ಒಂದು ಸರ್ತಿ ಯೂಸ್ ಮಾಡಿದರೆ ಸಾಕು ಫ್ರೆಂಡ್ಸ್ ಫೇಸ್ ಪ್ಯಾಕನ್ನು. ಅಪ್ಪ ಈ ಫೇಸ್ ಪ್ಯಾಕ್ ಯಾಕಪ್ಪ ಮೊದಲೇ ನಮ್ಗೆ ಗೊತ್ತಿರಬಾರ್ದಿತ್ತು ಅಂತ ಹೇಳಿ ಒಂದು ಅನ್ಕೊಂತೀರಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ, ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ಪರ್ಟಿಕ್ಯುಲರ್ ಆಗಿ ಆಯಿಲಿ ಸ್ಕಿನ್ ಇದ್ದವರಿಗೆ ಒಂದು ಒಳ್ಳೆಯ ಫೇಸ್ ಪ್ಯಾಕನ್ನು ನಾನು ತೊಗೊಂಬಂದಿದ್ದೀನಿ. ಆಯಿಲಿ ಸ್ಕಿನ್ ಇದ್ದವರು ಯಾವುದೇ ಒಂದು ಫೇಸ್ ಪ್ಯಾಕ್ ಹಾಕೋಕ್ಕೂ ಹೆದರ್ತಾರೆ. ಯಾಕೆ ನಮಗೇನು ಫೇಸ್ ಪ್ಯಾಕ್ ಹಾಕಿದರೆ ಎಲ್ಲಿ ಗುಳ್ಳೆಗಳಾಗ್ತಾವಪ್ಪ ಅನ್ನೋ ಒಂದು ಭಯ ಇರುತ್ತೆ. ಅದಕ್ಕೋಸ್ಕರ ಇವತ್ತು ಈ ಒಂದು ಆಯಿಲಿ ಸ್ಕಿನ್ ಇದ್ದವರು ಯಾವುದೇ ರೀತಿ ಭಯ ಪಡದೇನೆ ಈ ಒಂದು ಫೇಸ್ ಪ್ಯಾಕನ್ನು ನೀವು ಟ್ರೈ ಮಾಡ್ಬೋದು. ವಾರಕ್ಕೆ ಒಂದು ಸರ್ತಿ ಯೂಸ್ ಮಾಡ್ಬೋದು, ಇಲ್ಲ ಎರಡು ಸರ್ತಿ ಯೂಸ್ ಮಾಡ್ಬೋದು. ಒಂದಿನ ಬಿಟ್ಟು ಒಂದಿನ ಈ ಫೇಸ್ ಪ್ಯಾಕನ್ನು ಹಾಕಿದರೆ ನಿಮ್ಮ ಸ್ಕಿನ್ ಗ್ಲೋ ಆಗುತ್ತಾ, ಆಮೇಲೆ ಆಯಿಲ್ ರೆಡ್ಯೂಸ್ ಆಗೋದು ಕಡಿಮೆ ಆಗ್ತಾ ಬರ್ತೈತಿ, ಎಷ್ಟು ಒಂದೊಂದು ಶೈನ್ ಆಗುತ್ತೆ, ಎಲ್ಲನೂ ಒಂದು ಎಲ್ಲನೂ ಕೊಡುವಂಥ ಒಂದು ಫೇಸ್ ಪ್ಯಾಕ್ ಇದಾಗಿರ್ತೈತಿ. ಬಹಳನೇ ಈಸಿ ಆಗಿರುವಂಥ ಒಂದು ಫೇಸ್ ಪ್ಯಾಕು ಇದಾಗಿರ್ತೈತಿ. ಆಮೇಲೆ ಅಷ್ಟೇ ಎಫೆಕ್ಟಿವ್ ಆಗಿರುವಂಥ ರಿಸಲ್ಟ್ ಕೊಡುತ್ತೆ. ಈ ಫೇಸ್ ಪ್ಯಾಕಿಗೆ ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ಅಂದು ಹೇಳ್ತೀನಿ ನಾನು. ಅದಕ್ಕೂ ಮೊದಲು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ಒಳ್ಳೆ skincare ವಿಡಿಯೋ ನೋಟಿಫಿಕೇಷನು ನಿಮಗೆ ಬರುತ್ತೆ. ತಕ್ಷಣವೇ ನೀವು ಆ ಒಂದು ಫೇಸ್ ಪ್ಯಾಕನ್ನು ಟ್ರೈ ಮಾಡ್ಬೋದು ಅಂತ ಹೇಳ್ತೀನಿ. ಆಮೇಲೆ ನನಗೆ ಒಂದಿಷ್ಟು ಕಮೆಂಟ್ಸ್ ಬಂದಿದ್ದಾವು, ಒಂದು ಸೆನ್ಸಿಟಿವ್ ಸ್ಕಿನ್ ಇದ್ದವರು ಯಾವ ಪ್ಯಾಕ್ ಹಾಕಬೇಕು ಅಂತ ಅಂದು ಪಾಪ ಒಬ್ಬ ಸಿಸ್ಟ್ರು ಎರಡು ಲಕ್ಷ ಕಷ್ಟ ಖರ್ಚು ಮಾಡಿದ್ದೀನಿ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಅಂದೇಳೊಂದು ಹೇಳಿದಾರೆ. ಅದ್ರ ಬಗ್ಗೆ ನಾನು ಕರೆಕ್ಟಾಗಿ ತಿಳ್ಕೊಂಡು ನಂತರ ಒಂದು ವಿಡಿಯೋ ಹಾಕ್ತೀನಿ ನಾನು. ಆಯಿಲಿ ಸ್ಕಿನ್ನವರು ಈ ಒಂದು ಫೇಸ್ ಪ್ಯಾಕನ್ನು ಯಾವ ರೀತಿ ಹಾಕೋದು ಮತ್ತು ಅದಕ್ಕೆಲ್ಲ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಅಂದೇಳೊಂದು ನಾನು ನಿಮ್ಗೆ ಹೇಳ್ತೀನಿ. ಮೊಟ್ಟ ಮೊದಲೇದಾಗಿ ನಾನು ಇಲ್ಲಿ ತೊಗೊಂಡಿರುವಂಥದ್ದು ಇಲ್ಲಿ ನೋಡ್ರಿ, ನಾನು ಸಮ ಪ್ರಮಾಣದಲ್ಲಿ ತೊಗೊತೇನೆ. ಅಲ್ಲಿ ಒಂದು ಅರ್ಧ ಸ್ಪೂನಷ್ಟು ಮಂಜಿಷ್ಟ ಪೌಡ್ರ್ ತೊಗೊಂಡಿನಿ, ಅರ್ಧ ಸ್ಪೂನಷ್ಟು ಬಿತ್ತಿಲ್ಲಿದು, ಇಲ್ಲಿ ಅರ್ಧ ಸ್ಪೂನಷ್ಟು ಗಂಧದ ಪೌಡ್ರ್ ತೊಗೊಂಡಿನಿ ನಾನು. ಇಲ್ಲಿ ನೋಡ್ರಿ, ಲೋದ್ರ ಲೋದ್ರ ಪೌಡ್ರ್ ಅಂತ ಹೇಳಿ ಬರುತ್ತೆ. ಇದು ಸಹಿತ ನಮ್ಮ ಬಂಗು ಬಂಗಿಗೂ ಇದು ಕೆಲಸ ಮಾಡ್ತೈತಿ. ನಾನು ನೆಕ್ಸ್ಟ್ ವಿಡಿಯೋ ಒಳಗೆ ನಾನು ಇದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಈ ಒಂದು ಲೋದ್ರ ಪೌಡ್ರನ್ನ ನಾನು ಒಂದು ಅರ್ಧ ಸ್ಪೂನಷ್ಟು ಲೋದ್ರ ಪೌಡ್ರು ಅರ್ಧ ಸ್ಪೂನಷ್ಟು, ಎಲ್ಲನೂ ನೀವು ಒಂದು ಸ್ಪೂನ್ ಹಾಕೊಳೋದಾದ್ರೆ ಒಂದೊಂದು ಸ್ಪೂನಷ್ಟು ಹಾಕೋರಿ, ಅರ್ಧ ಅರ್ಧ ಸ್ಪೂನ್ ತೊಗೊಂಡ್ರೆ ಅರ್ಧ ಅರ್ಧ ಸ್ಪೂನ್ ಹಾಕೋರಿ, ಎಲ್ಲನೂ ಸಮ ಪ್ರಮಾಣದಲ್ಲಿ ತೊಗೋಬೇಕು. ಮುಲೇಟಿ ಪೌಡ್ರು ಅರ್ಧ ಸ್ಪೂನಷ್ಟು ಮುಲೇಟಿ ಪೌಡ್ರು, ರೋಸ್ ವಾಟರ್ ಹಾಕ್ತೀನಿ, ಬೇರೆ ಏನನ್ನೂ ಇಲ್ಲಿ ಹಾಕಂಗಿಲ್ಲ ನಾನು, ರೋಸ್ ವಾಟರ್ ಅಷ್ಟು ಹಾಕ್ತೀನಿ. ಎಷ್ಟು ಬೇಕೋ ಅಷ್ಟು ಎಷ್ಟು ಬೇಕೋ ಅಷ್ಟು ರೋಸ್ ವಾಟರ್ ಹಾಕ್ಕೊಂಡು ಚೆನ್ನಾಗಿದ್ದನ್ನ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ರಿ, ಈ ರೀತಿಯಾಗಿ ನಮ್ಮ ಪ್ಯಾಕ್ ಎಲ್ಲ ರೆಡಿ ಆಗೈತಿ. ಇದನ್ನು ನಾವೀಗ ಈ ರೋಸ್ ವಾಟ್ರ್ ಹಾಕಿದಾಗ ಮಾತ್ರ ಎಷ್ಟು ಘಮ ಘಮ ಅಂತೈತಿ ಅಂದರೆ ಫೇಸ್ ಪ್ಯಾಕು. ನೋಡ್ರಿ, ಪೂರ್ತಿಯಾಗಿ ನಾನು ಇದನ್ನ ಸ್ಕಿನ್ಗೆ ಹಚ್ಕೊತೀನಿ. ಈ ಲೋದ್ರ ಪೌಡ್ರು ಆಯಿಲಿ ಸ್ಕಿನ್ ಅವರಿಗೆ ಸ್ಕಿನ್ನಲ್ಲಿ ಪೋರ್ಸ್ ಜಾಸ್ತಿ ಇರ್ತಾವೆ, ಅದಕ್ಕೋಸ್ಕರ ಈ ಪೋರ್ಸನ್ನು ಟೈಟ್ ಮಾಡೋದಕ್ಕೆ ಇದು ಲೋದ್ರ ಪೌಡ್ರು ಇಲ್ಲಿ ಸಹಾಯ ಮಾಡ್ತದೆ. ಅದಕ್ಕೋಸ್ಕರ ನಾನಿಲ್ಲಿ ಲೋದ್ರ ಪೌಡ್ರನ್ನ ತೊಗೊಂಡಿರೋದು. ಮಂಜಿಷ್ಟ ಪೌಡ್ರು ನಮ್ಮ ಕಾಂಪ್ಲೆಕ್ಷನನ್ನು ಇಂಪ್ರೂವ್ ಮಾಡ್ತೈತಿ.
ಇದನ್ನು ಈ ಒಂದು ಫೇಸ್ ಪ್ಯಾಕನ್ನು ನೀವು ಕಾಂಬಿನೇಷನ್ ಸ್ಕಿನ್ನು, ಆಯಿಲಿ ಸ್ಕಿನ್ ಇದ್ದವರು ಆರಾಮಾಗಿ ನೀವು ಇದನ್ನ ಬಳಸ್ಬೋದು. ಆದರೆ dry dry skin, normal skin ಇದ್ದವರು ನಾವು ಯೂಸ್ ಮಾಡ್ತೀವಿ ಅಂದರೆ ಈ ಒಂದು ನಾವಿಲ್ಲಿ ರೋಸ್ ವಾಟರ್ ಹಾಕೊಂಡಿವಿ, ಅದ್ರ ಬದಲಾಗಿ ನೀವು ಮೊಸರು ಮತ್ತು ಒಂದು ಹಸಿ ಹಾಲನ್ನು ಹಾಕ್ಕೊಂಡು ನೀವು ಟ್ರೈ ಮಾಡ್ಬೋದು. ಹಸಿ ಹಾಲು, ಜೇನುತುಪ್ಪ ಅಥವಾ ಮೊಸರನ್ನು ಹಾಕ್ಕೊಂಡು ಟ್ರೈ ಮಾಡ್ಬೋದು. ಇದು ಆಯಿಲಿ ಸ್ಕಿನ್ನು ಮತ್ತು ಕಾಂಬಿನೇಷನ್ ಸ್ಕಿನ್ ಅವರು ಹಾಕೋದ್ರಿಂದ ಇಲ್ಲಿ ನಾನು ಬರೀ ರೋಸ್ ವಾಟರ್ನ ತೊಗೊಂಡಿದ್ದೀನಿ. ಇದನ್ನು ಮುಲ್ತಾನಿ ಪೌಡ್ರನ್ನ ಮಾತ್ರ ಹಾಕಕ್ಕೆ ಹೋಗ್ಬೇಡ್ರಿ. ಈಗ ಡ್ರೈ ಸ್ಕಿನ್ನು ಮತ್ತು ನಾರ್ಮಲ್ ಸ್ಕಿನ್ ಇದ್ದವರು ಮುಲ್ತಾನಿ ಮಿಟ್ಟಿನ ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಅದು ನಮ್ಮ ಎಣ್ಣೆ ನಮ್ಮ ಸ್ಕಿನ್ನಲ್ಲಿರುವಂಥ ಎಣ್ಣೆನ ಎಣ್ಣೆ ಅಂಶನ ಹೀರ್ಬಿಡ್ತೈತೆ. ಅದಕ್ಕೋಸ್ಕರ ನಾವಿಲ್ಲಿ ಡ್ರೈ ಸ್ಕಿನ್ನು, ನಾರ್ಮಲ್ ಸ್ಕಿನ್ ಇದ್ದವರಿಗೆ ನಾನು ಈ ಒಂದು ಮುಲ್ ಮುಲ್ತಾನಿ ಮಿಟ್ಟಿನ ಪ್ರಿಫರ್ ಮಾಡೋಂಗಿಲ್ಲ. ಆಯಿಲಿ ಸ್ಕಿನ್ ಇದ್ದವರು ಆರಾಮಾಗಿ ಯಾವುದೇ ರೀತಿ ಭಯ ಇಲ್ಲದೆ ಮುಲ್ತಾನಿ ಮುಟ್ಟಿನ ಮುಲ್ತಾನಿ ಮಿಟ್ಟಿನ ನೀವು ಯೂಸ್ ಮಾಡ್ಬೋದು. ಈ ಲೋದ್ರಾ ಪೌಡ್ರು ನಮ್ಮ ಸ್ಕಿನ್ನಲ್ಲಿರುವಂಥ ಪೋರ್ಸನ್ನು ಟೈಟ್ ಟೈಟ್ ಮಾಡುತ್ತೆ ಅಥವಾ ಶ್ರಿಂಕ್ ಮಾಡುತ್ತೆ.
ಪೌಡ್ರು ನಮ್ಮ
ಅದಕ್ಕೋಸ್ಕರ ನಾನು ಇಲ್ಲಿ ರೋದ್ ಲೋದ್ರಾ ಪೌಡ್ರ್ ತೊಗೊಂಡಿದ್ದೀನಿ. ಆಮೇಲೆ ಮಂಜಿಷ್ಟ ಪೌಡ್ರ್ ನಮ್ಮ ಮುಖದಲ್ಲಿರುವಂಥ ಕಪ್ಪು ಕಲೆನ, ಬಂಗನ್ನು ಆಮೇಲೆ ಹೋಗ್ಲಾಡ್ಸೋದಕ್ಕೆ, ಆಮೇಲೆ ಸ್ಕಿನ್ನನ್ನು ಟೈಟ್ ಮಾಡೋದಕ್ಕೆ ಇದು ಸಹಾಯ ಮಾಡ್ತೈತಿ. ಮತ್ತು ಈ ಮುಲ್ತಾನಿ ಮಿಟ್ಟಿ ಏನಾಗುತ್ತೆ, ನಮ್ಮ ಸ್ಕಿನ್ನಲ್ಲಿರುವಂಥ ಆಯಿಲ್ ಆಯಿಲ್ ರೆಡ್ಯೂಸ್ ಮಾಡೋಂಗಿಲ್ಲ. ಅದಕ್ಕೋಸ್ಕರ ಈ ಒಂದು ಮುಲೆಟ್ ಮುಲ್ತಾನಿ ಮಿಟ್ಟಿನ ನಾವು ಯೂಸ್ ಮಾಡ್ತೀವಿ. ಗಂಧದ ಪೌಡ್ರು ಸ್ಮೂದಿಂಗು ಮತ್ತು ಕೂಲಿಂಗ್ ಎಫೆಕ್ಟು ನಮ್ಮ ಸ್ಕಿನ್ನಿಗೆ ಕೊಡ್ತೈತಿ. ರೋಸ್ ವಾಟರ್ ಬಗ್ಗೆ ಅಂತೂ ನಾವು ಹೇಳೋದೇ ಬೇಡ, ಎಲ್ಲರೂ ರೋಸ್ ವಾಟರ್ನ ಯೂಸ್ ಮಾಡ್ತಾರೆ. ಬೆಳಗ್ಗೆ ಎದ್ದು ನಾವು ಸ್ಕಿನ್ಗೆ ಒಂದು ಬೇರೆ ಯಾವುದೇ ರೀತಿ ನಮ್ಮ ಟೋನರ್ ಇಲ್ ಟೋನರ್ ಇಲ್ಲ ಅಂದಾಗ ಅದೇ ಒಂದು ರೋಸ್ ವಾಟರ್ಗೆ ಒಂದು ಎರಡು ಹನಿ ಗ್ಲಿಸರಿನ್ ಹಾಕೊಂಡು ನಾವು ಟೋನರ್ ರೀತಿಯಾಗಿ ನಾವು ರೋಸ್ ವಾಟರ್ನ ಯೂಸ್ ಮಾಡಿದರೆ ನಮ್ಮ ಸ್ಕಿನ್ ಅಷ್ಟೊಂದು ಹೈ ಹೈಡ್ರೇಟ್ ಆಗಿರುತ್ತೆ. ಅದಕ್ಕೋಸ್ಕರ ನಾವು ಇಲ್ಲಿ ರೋಸ್ ವಾಟರ್ನ ನಾವು ಬಳಸ್ಬೇಕಾಗತ್ತೆ. ಇಷ್ಟನ್ನು ನಾನು ಹಾಕಿ ಇಲ್ಲಿ ಪ್ಯಾಕ್ ಹಾಕೊಂಡಿದ್ದೀನಿ. ಪೂರ್ತಿಯಾಗಿ ಪ್ಯಾಕ್ ಒಣಗಲಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟರೆ ಸಾಕು. ಇಲ್ಲಾಂದರೆ ಒಂದು ಹದಿನೈದು ನಿಮಿಷ ಅಂದರೆ ಒಂದು ಸ್ವಲ್ಪ ಇದು ಇದು ಸೆಮಿ ಡ್ರೈ ಆಗುವವರೆಗೂ ನಾನು ಬಿಟ್ಟು ಇದನ್ನು ನಾನು ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಪೂರ್ತಿಯಾಗಿ ಒಣಗೈತೆ ನನ್ನ ಸ್ಕಿನ್ನು. ಇದನ್ನು ನಾನೀಗ ನೋಡ್ಬೋದು, ಭಾಳ ಚೆನ್ನಾಗಿ ಸ್ಕಿನ್ ಮಾತ್ರ ಎಷ್ಟು ಚೆನ್ನಾಗಾಗುತ್ತೆ ಅಂತ ಅಂದ್ರೆ ನೀವು ಆಯಿಲಿ ಸ್ಕಿನ್ ಇದ್ದವರು ಅಥವಾ ಕಾಂಬಿನೇಷನ್ ಸ್ಕಿನ್ ಇದ್ದವರು ಟ್ರೈ ಮಾಡಿ ನೋಡ್ರಿ. ನೀವು ಎಷ್ಟು ನಿಮ್ಮ ಸ್ಕಿನ್ನಿಗೆ ನಿಮ್ಮ ನಿಮ್ಮಷ್ಟಕ್ಕೆ ನಿಮ್ಗೆ ಅನಿಸುತ್ತೆ, ನಿಜಾನಪ್ಪ ಇದು ಮೊದಲಿಗೆ ನಮಗೆ ಫೇಸ್ ಪ್ಯಾಕ್ ಗೊತ್ತಿರಲಿಲ್ಲ ಅಂತ ಹೇಳಂದು. ನೋಡ್ಬೋದು ನನ್ನ ಸ್ಕಿನ್ ಎಷ್ಟು ಫಳ ಫಳ ಅಂತ ಹೇಳಂದು ಹೊಳಕ್ ಕುಂತೈತೆ ಅಂತ ಹೇಳಂದು. ನಿಜ ಹೇಳ್ಬೇಕಂದ್ರೆ ನೀವು ಇದು ಒಂದು ಸರ್ತಿ ಯೂಸ್ ಮಾಡಿದರೆ ಸಾಕು ಫ್ರೆಂಡ್ಸ್ ಫೇಸ್ ಪ್ಯಾಕನ್ನು. ಅಪ್ಪ ಈ ಫೇಸ್ ಪ್ಯಾಕ್ ಯಾಕಪ್ಪ ಮೊದಲೇ ನಮ್ಗೆ ಗೊತ್ತಿರಬಾರ್ದಿತ್ತು ಅಂತ ಹೇಳಂದು ಅನ್ಕೊಂತೀರಿ. ಅಷ್ಟೊಂದು ಚೆನ್ನಾಗಿರುವಂಥ ಒಂದು ಫೇಸ್ ಪ್ಯಾಕ್ ಇದಾಗಿರ್ತೈತಿ. ನಾನು ಅವಾಗಲೇ ಹೇಳ್ದಂಗೆ ಕಾಂಬಿನೇಷನ್ ಸ್ಕಿನ್ ಇದ್ದವರು, ಆಯಿಲ್ ಸ್ಕಿನ್ ಇದ್ದವರು ಆರಾಮಾಗಿ ಈ ಫೇಸ್ ಪ್ಯಾಕನ್ನು ಟ್ರೈ ಮಾಡಿರಿ. ಅದೇ ನೀವು ಡ್ರೈ ಸ್ಕಿನ್ ಇದ್ದವರು ಮತ್ತು ಡ್ರೈ ಸ್ಕಿನ್ನು ಮೇಲೆ ನಾರ್ಮಲ್ ಸ್ಕಿನ್ ಇದ್ದವರು ಇದಕ್ಕೆ ಹಾಲು ಅಥವಾ ಮೊಸರನ್ನು ಹಾಕಿ ನೀವು ಟ್ರೈ ಮಾಡ್ಬೋದು. ನಾವು ಮತ್ತು ಇದು ಲೋದ್ರಾ ಪೌಡ್ರ್ ಬಗ್ಗೆ ನಾನು ಲೋದ್ರಾ ಪೌಡ್ರು ಒಂದು ಬಹಳನೇ ಇದರೊಳಗೂ ಬಹಳನೇ ಔಷಧಿ ಗುಣಗಳು ಐತೆ ಫ್ರೆಂಡ್ಸ್. ಇದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋ ಒಳಗೆ ನಾನು ತೊಗೊಂಡು ಬರ್ತೀನಿ. ಆದರೆ ಬಹಳನೇ ಚೆನ್ನಾಗಿರುವಂಥ ಒಂದು ಪೌಡ್ರ್ ಇದಾಗಿರ್ತೈತಿ. ಇದು ಸಹಿತ ನಮ್ಮ ಮುಖದ ಮೇಲಿಂದ ಕಪ್ಪು ಕಲೆಗಳನ್ನ ಬಂಗು ಹೋಗೋದು ಹೋಗ್ ಹೋಗ್ಲಾಡ್ಸೋದಕ್ಕೆ, ಅನ್ಇವನ್ ಸ್ಕಿನ್ ಟೋನ್ ಇದ್ದಿದ್ದನ್ನು ಹೊಡೆದಾಕೋ ಹೊಡೆದಾಕೋದಕ್ಕೆ ಎಲ್ಲದಕ್ಕೂ ಇದು ಒಂದು ಲೋದ್ರಾ ಪೌಡ್ರು ಸಹಾಯ ಮಾಡ್ತೈತೆ. ಅದಕ್ಕೋಸ್ಕರ ಈ ಒಂದು ಪೌಡ್ರನ್ನ ನಾನು ಇಲ್ಲಿ ಬಳಸ್ಕೊಂಡಿದ್ದೀನಿ. ಅದೇ ಮುಲ್ತಾನಿ ಮಿಟ್ಟಿ ನಮ್ಮ ಸ್ಕಿನ್ನಲ್ಲಿರುವಂಥ ಒಂದು ಒಂದು ಆಯಿಲ್ ಕಂಟೆಂಟ್ ಏನು ರಿಲೀಸ್ ಆಗಿರ್ತೈತಲ್ಲ, ಅದನ್ನು ಆಯಿಲ್ ಏನು ರಿಲೀಸ್ ಆಗೋದನ್ನು ತಡೆ ಹಿಡಿತೈತಿ. ಈ ಲೋದ್ರಾ ಪೌಡ್ರು ನಮ್ಮ ಸ್ಕಿನ್ನಲ್ಲಿರುವಂಥ ಪೋರ್ಸನ್ನು ಲಾಕ್ ಮಾಡ್ತೈತಿ.
ಎಷ್ಟು.
ಅಂದ್ರೆ ಒಂದು ಇಂಗ್ರೀಡಿಯೆಂಟ್ಸನ್ನು ಸೇರಿಸಿ ಇವತ್ತು ನಾನು ಫೇಸ್ ಪ್ಯಾಕನ್ನು ತೊಗೊಂಬಂದಿದ್ದೀನಿ. ಭಾಳನೇ ಈಸಿಯಾಗಿರುವಂಥ ಒಳ್ಳೆ ಫೇಸ್ ಪ್ಯಾಕ್ ಅಂತ ಅಂತ ಹೇಳಿ ಅಂತ ಹೇಳಿದ್ರೆ ತಪ್ಪಾಗಂಗಿಲ್ಲ. ನೀವು ಈ ಒಂದು ಫೇಸ್ ಪ್ಯಾಕನ್ನು ಮನೆಯಾಗ ಟ್ರೈ ಮಾಡಿರಿ. ಹೆಂಗೆ ಬಂದಿತ್ತು ಅಂತ ಹೇಳಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾತ್ರ ಹಾಕೋದನ್ನು ತಪ್ಪು ಮರಿ ಮರಿಬೇಡಿ ಫ್ರೆಂಡ್ಸ್. ಬಟ್ ಮೇನಾಗಿ ಆಯಿಲಿ ಮೇನಾಗಿ ಆಯಿಲಿ ಸ್ಕಿನ್ ಇದ್ದರು ಪ್ಯಾಕ್ ಹಾಕೋದಕ್ಕೆ ಹೆದರ್ತಿರಲ್ಲ, ಈ ಪ್ಯಾಕನ್ನು ಹಾಕಿ ಟ್ರೈ ಮಾಡಿ ನೋಡ್ರಿ. ವಾರದಾಗ ಒಂದು ಸರ್ತಿ ಹಾಕ್ಬೋದು, ಎರಡು ಸರ್ತಿ ಹಾಕ್ಬೋದು, ಇಲ್ಲ ಒಂದು ದಿನ ಬಿಟ್ಟು ಒಂದು ದಿನ ಏನಾದರೂ ನೀವು ಈ ಒಂದು ಪ್ಯಾಕನ್ನು ಹಾಕ್ಬೋದು. ಆದ್ರೆ ಗುಳ್ಳೆ ಇರೋರು ಮಾತ್ರ ಪೂರ್ತಿಯಾಗಿ ಒಂದು ಸ್ವಲ್ಪ ಅದು ಗುಳ್ಳೆಗಳ ಇದ್ದವ್ರು ಮಾತ್ರ ಒಂದು ಸ್ವಲ್ಪ ಹುಷಾರಾಗಿ ಈ ಪ್ಯಾಕನ್ನು ಹಾಕೋದು ಅಷ್ಟೇ ಹುಷಾರು ಹಾಕಬೇಕು, ತೆಗೆಯೋದು ಅಷ್ಟೇ ಹುಷಾರಾಗಿ ತೆಗೀರಿ. ಯಾಕಂತ ಅಂದ್ರೆ ಈ ನಮ್ಮ ಗುಳ್ಳೆಗಳಿದ್ದಾಗ ನಾವೆಲ್ಲ ಅದನ್ನ ರಬ್ ಮಾಡೋದಾಗಲಿ, ಆಮೇಲೆ ಜಾಸ್ತಿ ಯಾವುದೇ ಫೇಸ್ ಪ್ಯಾಕ್ ಹಾಕಿದ್ರು ಜಾಸ್ತಿ ರಬ್ ಮಾಡಿ ನಾವು ಯಾವುದೇ ಪ್ಯಾಕನ್ನು ತೆಗಿಬಾರ್ದು. ಆಗಿರೋ ಎಲ್ಲನೂ ಒಳ್ಳೊಳ್ಳೆ ಫೇಸ್ ಪ್ಯಾಕ್ಗಳು ಅದಾವು, ಚೆನ್ನಾಗಿರುವಂಥ ಫೇಸ್ ಪ್ಯಾಕ್ಗಳು ಅದಾವು. ಮನ್ಯಾಗ ಟ್ರೈ ಮಾಡಕೊಂತೀನಿ ಅಂತ ಅನ್ಕೊಂಡಿದ್ದೀನಿ. ಟ್ರೈ ಮಾಡಕೊಂತೀನಿ ಅಂದ್ರೆ ದಯವಿಟ್ಟು ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ, ಚೆನ್ನಾಗೈತಿ ಈ ಒಂದು ಫೇಸ್ ಪ್ಯಾಕು, ಚೆನ್ನಾಗೈತಿ ಈ ಒಂದು ಕ್ರೀಮ್ ಅಂತ ಅಂತ ಹೇಳಂದು. ನಾನು ಆಯಿಲಿ ಸ್ಕಿನ್ ಅವರು ಯಾವ ರೀತಿ ಮಾಯ್ಶ್ಚರೈಸರ್ನ ಯೂಸ್ ಮಾಡಬೇಕು ಅಂತ ಅಂತ ಹೇಳಂದು ನಾನು ಲಾಸ್ಟ್ ವೀಡಿಯೋ ಒಳಗೆ ಹಾಕಿದ್ದೀನಿ. ಅದನ್ನು ನೋಡಿ ನೀವು ಮಾಯ್ಶ್ಚರೈಸರ್ನ ತರಿಸ್ಕೋಬೋದು. ಬಹಳನೇ ಚೆನ್ನಾಗಿರುವಂಥ oily ski oily skin oil skin ಇರೋರು ಯೂಸ್ ಮಾಡುವಂಥ ಮಾಯ್ಶ್ಚರೈಸರ್ನ ನಾನು ನಾನು ಹಾಕಿದ್ದೀನಿ. ಮನೇಲಿ ಯೂಸ್ ಮಾಡಿ ಮತ್ತು ಬೇರೆಯವರಿಗೆ ಒಂದು ನಮ್ಮ ಕಸಿನ್ಸ್ ನಮ್ಮ ಕಸಿನಿಗೆ ಕೊಟ್ಟು ನಾನು ಅದು ಚೆನ್ನಾಗೈತಿ ಅಂದಾಗ ಮಾಯ್ಶ್ಚರೈಸರ್ನ ತೊಗೊಂಬಂದಿದ್ದೀನಿ. ಆ ಒಂದು ಮಾಯ್ಶ್ಚರೈಸರ್ನ ಆಯಿಲ್ ಕಣ್ ಆಯಿಲ್ ಸ್ಕಿನ್ ಇದ್ದವರು ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಅದೇ ನನಗೆ ಇನ್ನೊಬ್ಬರು ಸಿಸ್ಟ್ರು ಕಮೆಂಟ್ ಹಾಕಿದ್ರೆ ಆಯಿಲಿ ಸ್ಕಿನ್ ಇದ್ದವರಿಗೆ ಸನ್ಸ್ಕ್ರೀನ್ ಲೋಷನನ್ನು ಹೇಳ್ರಿ ಅಂತ ಹೇಳಿದ್ದು. ನೆಕ್ಸ್ಟ್ ವಿಡಿಯೋ ಒಳಗೆ ಆಯಿಲ್ ಸ್ಕಿನ್ ಇದ್ದವರಿಗೆ ಸನ್ಸ್ಕ್ರೀನ್ ಲೋಷನ್ ಯಾವ್ದು ಯೂಸ್ ಮಾಡಬೇಕು ಅಂತ ಹೇಳಂದು ನಾನು ತೊಗೊಂಬರ್ತೀನಿ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿರಿ. ಹಂಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.